ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಇವರು ಸೂರ್ಯ ಮತ್ತು ಮೀನಾ ಇವರು ಸೇರ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಂದ್ರೆ ಇವರು ಸೂರ್ಯ ಸುಮ್ಮನೆ ಜೋಕ್ ಮಾಡಿಕೊಂಡು ನಿನ್ನನ್ನೇ ತಿನ್ಬಿಡ್ಲಾ, ನಿನ್ನನ್ನೇ ತಿನ್ಬಿಡ್ತೀನಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಮಾತಾಡ್ತಾ ಇರ್ತಾರೆ. ಅಯ್ಯೋ ನನ್ನೇ ನೆನಗೆ ತಿಂತೀರಾ ನೀವು, ಇಷ್ಟೊತ್ತು ಕೆಲಸ ಮಾಡಿಬಿಟ್ಟು ಸುಸ್ತಾಗಿ ಒಂದು ಕೂತ್ಕೊಂಡಿದ್ದೀನಿ, ನನ್ನನ್ನು ತಿಂತೀರಾ ನೀವು ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ರಿ, ಜೋಕ್ ಮಾಡಬೇಡಿ ನೀವು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಹಾಗೆ ಏ ನಿನಗೆ ಅರ್ಥ ಆಗಲ್ಲ ಕಣೆ, ನಿನ್ನನ್ನು ಸುಮ್ಮನೆ ಕತ್ತೆ ಥರ ದುಡಿಸ್ಕೊತಾ ಇದ್ದಾರೆ, ನಿನ್ಗೆ ಯಾಕೆ ಅರ್ಥ ಆಗಲ್ವೋ, ಇಷ್ಟೊಂದು ಮಾಡೋದು ಒಳ್ಳೇದಲ್ಲ ಕಣೆ, ತುಂಬ ಒಳ್ಳೆಯವಳು ಆಗ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಈ ಕಡೆ ಸೂರ್ಯ. ಅಯ್ಯೋ ಏನ್ರಿ ನೀವು, ನಮ್ಮನೆಯವ್ರಿಗೆ ನಾವು ಮಾಡೋದು ತಪ್ಪಾ, ಅವರೆಲ್ಲರೂ ನಮ್ಮವರಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಇವಳು ಮೀನಾನು ಹೇಳ್ತಾ ಇರ್ತಾಳೆ. ಮೀನಾ ಹೇಳ್ಬೇಕಂದ್ರೆ, ಅಲ್ಲ ಕಣೆ ನೀನು ಮಾತ್ರ ನಿಮ್ಮವ್ರು ಅಂದ್ಕೊಂಡ್ರೆ ಸಾಕ, ಅವ್ರು ಅನ್ಕೊಳ್ಳೋದು ಬೇಡವಾ, ಅವ್ರು ಮಾತ್ರ ನಿನ್ನನ್ನು ಯಾವಾಗ್ಲೂ ದುಡಿಸ್ಕೊಳ್ತಾನೆ ಇರ್ತಾರೆ, ನಿನ್ನ ನೀನು ಅಂದರೆ ಅವ್ರಿಗೆ ಇಷ್ಟನೇ ಇಲ್ಲ ಕಣೆ, ಅವ್ರು ಎಷ್ಟು ಕೆಟ್ಟದಾಗಿ ನಡ್ಸ್ಕೊತಾರೆ ನಿನ್ನನ್ನು, ನಿನ್ಗೆ ಅರ್ಥನೇ ಆಗಲ್ವಲ್ಲೇ, ಎಷ್ಟು ಹೇಳಬೇಕು ನಿನಗೆ ಅಂತ ಹೇಳ್ತಾರೆ. ಆವಾಗ ಏ ಎಷ್ಟಾದರೂ ನಮ್ಮ ಮನೆಯವರಲ್ವೇನ್ರಿ ಅವರು, ನಮ್ಮ ಮನೆ ನಮ್ಮ ಅಣ್ಣ ಅಣ್ಣ ತಮ್ಮದಿರಾದರೆ ನಾವು ಎಷ್ಟೊಂದು ಕೇರ್ ತೊಗೊತೀವಿ ಅಲ್ವಾ, ಊಟ ತಿಂದ್ರ ಊಟ ಮಾಡಿದ್ರ, ಅವ್ರು ಏನು ಕೇಳಿದ್ರು ಆ ಊಟ ರೆಡಿನಾ ಅಂತ ಕೇಳಿದಾಗ ನಾವು ಹ್ಞೂ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿಕೊಡ್ತೀವಿ ಅಲ್ವಾ, ಅದೇ ಥರನೇ ನನಗೆ ಇವರೆಲ್ಲರೂ ಮಾವನ್ನ ನಾನು ಯಾವಾಗ ಅಪ್ಪ ಅಂತ ಅಂದ್ಕೊಂಡು ಆವಾಗಲೇ ಇವರೆಲ್ಲರೂ ನನ್ಗೆ ಅಣ್ಣ ತಮ್ಮಂದಿರ ಥರನೇ, ಏನೇ ಆದ್ರೂ ನನ್ನ ನನ್ನ ಮನೆಯವರೇ ಅಲ್ವಾ, ನಾನು ಎಷ್ಟಾದ್ರೂ ಪ್ರೀತಿಯಿಂದನೇ ನೋಡ್ಕೋಬೇಕು ಅವ್ರನ್ನ ಅಂತ ಹೇಳಿದಾಗ, ಅಲ್ಲ ಕಣೆ ನೀನು ಅವ್ರನ್ನ ಇಷ್ಟೊಂದು ಪ್ರೀತಿಯಿಂದ ನೋಡ್ಕೊತೀಯ, ನಿನ್ನನ್ನು ಯಾರೇ ಪ್ರೀತಿಸ್ತಾರೆ, ನೀನು ನೀನು ಮಾತ್ರ ಬೇರೆದವ್ರನ್ನ ಪ್ರೀತಿಯಿಂದ ನೋಡ್ಕೊತೀಯಲ್ಲ, ನಿನ್ನನ್ನು ಯಾರು ಪ್ರೀತಿಸ್ತಾರೆ ಅಂದಾಗ ನೀವಿದ್ದೀರಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳ್ತಾರೆ. ಮೀನಾ ಅವ್ರು ಹೇಳಿದಾಗ, ಅಯ್ಯೋ ನಾನು ಎಷ್ಟು ದಿನನೇ ಇರ್ತೀನಿ, ನನ್ನ ನಾನು ಇವಾಗ ನಾನಿದ್ದೀನಿ, ಇವಾಗ ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ, ಆದರೆ ಮುಂದೊಂದು ದಿನ ನಾನಿಲ್ಲ ಅಂತ ಅಂದಾಗ ನಿನ್ನನ್ನು ಯಾರೇ ನೋಡ್ಕೊತಾರೆ, ನಾನು ಸತ್ತೋದ್ರೆ ಏನೇ ಮಾಡ್ತೀಯ ನೀನು ಅಂತ ಹೇಳ್ತಾರೆ. ಆವಾಗ ಇವಳು ಮೀನಾ ಏನು ಮಾಡ್ತಾಳೆ ಅಂದರೆ ಬಾಯಿ ಮುಚ್ಚಿಬಿಟ್ಟು, ಅಯ್ಯೋ ರೀ ನೀವು ಹಿಂಗೆಲ್ಲ ಮಾತಾಡಬೇಡಿ, ಹಿಂಗೆಲ್ಲ ಮಾತಾಡಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ, ಹೀಗೆಲ್ಲ ಮಾತಾಡಬೇಡಿ, ನನಗೆ ಅಂತ ನೀವಿರೋದು ಯಾವಾಗಲೂ ನೀವು ನನ್ನ ಜೊತೆನೇ ಇರಬೇಕು, ಆ ಥರ ಇವರೆಲ್ಲ ಇದು ಮಾಡ್ತಾರೆ. ಅಂದರೆ ಎಮೋಷ್ನಲ್ ಫೀಲ್ ಇದು ಮಾಡ್ತಾ ಇರ್ತಾರೆ, ಸೇರ ಇದು ಮಾಡ್ತಾರೆ. ಆವಾಗ ಮಾತಾಡಿಕೊಂಡು ಇಬ್ಬರು ಒಂಥರ ಅಳ್ತಾ ಇಬ್ಬರೂ ತಬ್ಕೊಂಡು ಅಳ್ತಾ ಇರ್ತಾರೆ. ಹಾಗೆ ಆಯಿತು ಬಿಡು ನಾನು ನಿನಗೆ ನೀನು ನನಗೆ ಅಂತ ಹೇಳ್ಬಿಟ್ಟು ತಬ್ಕೊಂಡು ಅಳ್ತಾ ಇರ್ತಾರೆ. ಆ ಕಡೆ ಏನಾಗುತ್ತೆ ಅಂದರೆ ಈ ಕಡೆ ಇವರು ಶಾಂತಿಯವರು ಹೊರಗಡೆ ನಿಂತ್ಕೊಂಡು ರಂಗನಾಥ್ ಅವ್ರ ಮುಂದೆ, ಅಯ್ಯೋ ನೋಡು ಇಬ್ಬರು ಗಂಡ ಹೆಂಡತಿ ಹೆಂಗಿದ್ದಾರೆ, ಇವಳು ಒಂದು ಇದಾದರೆ ಅವನೊಂಥರ, ಅವನೇನೋ ಹೇಳಿದ್ರೆ ಇವಳು ಒಂಥರ ಆಡ್ತಾಳೆ, ಇವಳು ಅದಕ್ಕೆ ಸಾಥ್ ಕೊಡೋಕ್ಕೆ ನಂಬರ್ ಒನ್ನು, ಹೆಂಗಿದ್ದಾರೆ ನೋಡು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಈ ಕಡೆ ಶಾಂತಿ ಬೈತಾ ಇರ್ಬೇಕಂದ್ರೆ ಅದನ್ನ ನೋಡಿ ರಂಗನಾಥ್ ಅವರು, ಯಾಕೆ ಹಾಗೆ ಹೇಳ್ತೀಯಾ, ಅವರಿಬ್ಬರು ಚೆನ್ನಾಗಿದ್ರೆ ನಿನ್ಗೆ ಹೊಟ್ಟೆ ಉರಿ ಅಲ್ವಾ, ಅವರಿಬ್ಬರು ಚೆನ್ನಾಗಿರೋದು ಬೇಡವಾ ನಿನಗೆ, ಇವ್ ನಿನಗೆ ಏನಾದ್ರೂ ಈ ಕಡೆ ಮನೋಜ ಮತ್ತು ರೋಹಿಣಿ ಇರಬೇಕು, ಇಲ್ಲ ಅಂದರೆ ಈ ಕಡೆ Shruthi ಮತ್ತು ರವಿ ಇರಬೇಕು, ಇಬ್ಬರು ಮಕ್ಕಳಲ್ವ ನಿನಗೆ, ಬರೀ ಅವರಿಬ್ಬರು ಮಾತ್ರ ಇದ್ರೆ ಸಾಕು ನಿನಗೆ, ಬೇರೆದವ್ರು ಯಾರ ಸುಖನೂ ಬೇಕಾಗಿಲ್ಲ ನಿನಗೆ ಅಂತ ಹೇಳ್ತಾರೆ. ಅವಾಗ ಏನಂದ್ರಿ ಅಂತ ಕೇಳಿದಾಗ, ಅಲ್ಲ ಏನಿಲ್ಲಮ್ಮ, ಸ್ವಲ್ಪ ಅದೇ ಇದು ಕೊಡು, ಟ್ಯಾಬ್ಲೆಟ್ ಕೊಡು ತಗೋಬೇಕು ಅಂತ ಹೇಳ್ತಾರೆ. ಆವಾಗ ಹೇಳಿದಾಗ ಹೌದಾ ಏನೋ ಹೇಳಿದ್ರಿ ಅನ್ಸುತ್ತೆ, ಈ ಕಡೆ ಆ ಕಡೆ ಹೊರಗೆ ಇದ್ದರೆ ಅವರು ಕಿರಿಕಿರಿ ಆಗುತ್ತೆ, ಈ ಕಡೆ ರೂಮಲ್ಲಿ ಬಂದರೆ ನಿಮ್ಮ ಕಿರಿಕಿರಿ ನೋಡಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ನೆಮ್ಮದಿನೇ ಇಲ್ಲಪ್ಪ ಮನೆ, ನೆಮ್ಮದಿನೇ ಇಲ್ಲ ಮನೇಲಿ, ಹೊರಗಡೆ ಹೋದರೆ ಅವ್ರದ್ದು, ಒಳಗಡೆ ಬಂದರೆ ನಿಮ್ಮದು, ಏನೋ ಮಾಡೋದು ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಬೆಳಕಾಗದಾಗ ಬೆಳಕಾಗುತ್ತೆ, ಈ ಕಡೆ ಮೀನಾ ಅವರು ಹಾಲೆಲ್ಲ ಕಾಯಿಸ್ಬಿಟ್ಟು ಅವ್ರಿಗೆ ಕಾಫಿ ಎಲ್ಲ ಮಾಡ್ತಾ ಇರ್ತಾರೆ. ಅವಾಗ ಈ ಕಡೆ ಒಳಗಡೆ ಬರ್ತಾರೆ ಶಾಂತಿ ಅವರು. ಏನೇ ಏನೇ ಹಾಲು ಕಾಯಿಸ್ದೇನೆ, ಹಾಲು ಕಾಯಿಸ್ದಾ ಅಂತ ಹೇಳಿದಾಗ, ಹ್ಞೂ ಅತ್ತೆ ಹಾಲು ಕಾಯಿಸ್ತಾ ಇತ್ತು, ಕಾಫಿ ಮಾಡ್ತೀನಿ ಇವಾಗ ಅಂತ ಹೇಳಿದಾಗ, ಕಾಫಿನ ನಾನೇ ಮಾಡ್ಕೊಂತೀನಿ ಬಿಡು, ಹಾಲಿಗೆ ನೀರದು ಹಾಕಿಲ್ಲ ಅಲ್ವಾ ಅಂತ ಹೇಳಿದಾಗ, ಅತ್ತೆ ನಾನು ಯಾವಾಗತ್ತೆ ನೀರು ಹಾಕಿದ್ದೀನಿ ಹಾಲಿಗೆ, ಹಾಕಿಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಈ ಕಡೆ ಕಾಫಿ ಮಾಡ್ಕೊಂಡು ಸೋಸ್ಕೊಂಡು ಹೋಗೋಕೆ ಅಂತ ಈ ಕಡೆ ಶಾಂತಿ ಬರ್ತಾರೆ. ಬಂದಾಗ ಅತ್ತೆ ಯಾಕತ್ತೆ ನಾನೇ ಮಾಡ್ಕೊಡ್ತೀನಿ ಕೊಡಿ, ನಾನೇ ಇದು ಮಾಡ್ತೀನಿ ಅಂತ ಹೇಳಿದಾಗ, ಬೇಡ ಬೇಡಮ್ಮ, ನಾನು ನಿನ್ನ ಬರೋಕ್ಕಿಂತ ಮುಂಚೆ ನಾನೇ ತಾನೇ ಮಾಡ್ತಾ ಇರೋದು, ನನಗೂ ಅಡುಗೆ ಮಾಡೋಕ್ಕೆ ಬರುತ್ತೆ ಬಿಡು, ನಾನೇ ಮಾಡ್ಕೊತೀನಿ ಅಂತ ಹೇಳಿ ಅವರೇ ಕಾಫಿ ಸೋಸ್ಕೊಂಡು ಹೋಗ್ತಾ ಇರ್ತಾರೆ. ಯಾರಿಗತ್ತೆ ಈ ಕಾಫಿ, ನಿಮ್ಗೆ ಕೊಡ್ಲಾ, ನಾನೇ ಕೊಡ್ತೀನಿ ಕೊಡಿ, ಯಾರಿಗೆ ಕೊಡಬೇಕು ಹೇಳಿ ಮಾಮ್ಗ ಅಂತ ಹೇಳಿದಾಗ, ಇಲ್ಲ ಶ್ರುತಿಗೆ ಕೊಡ್ ಕೊಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ತೊಗೊಂಡು, ಇಲ್ಲ ಕೊಡಿ ಅತ್ತೆ ನಾನೇ ಕೊಡ್ತೀನಿ ಅವ್ರಿಗೆ ಅಂತ ಹೇಳಿದಾಗ, ಏಯ್ ನನ್ನ ಮಕ್ಕಳು ಅವರು ನಾನು ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವ್ರ ರೂಮ್ಗೆ ತೊಗೊಂಡು ಹೋಗ್ತಾರೆ. ತೊಗೊಂಡೋದಾಗ ಈ ಬಾಗಿಲು ಓಪನ್ ಇರುತ್ತೆ. ಬಾಗಿಲು ಓಪನ್ ಇರೋದು ನೋಡ್ಬಿಟ್ಟು, ಓ ಬಾಗಿಲು ಓಪನ್ ಇದೆ, ಇಬ್ಬರು ಎದ್ದಿರಬೇಕು, ಎದ್ದು ಕೂತಿರ್ತಾರೇನೋ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇರ್ತಾರೆ ಒಳಗಡೆ. ಒಳಗಡೆ ತೊಗೊಂಡು ಹೋಗ್ಬೇಕಂದ್ರೆ ಈ ಕಡೆ ರವಿ ಏನು ಮಾಡ್ತಾ ಇರ್ತಾನೆ ಅಂದರೆ, Shruthi ಸೀರೆ ತೊಗೊಂಡು ಮಡಿಸ್ಕೊಂಡು ನಿಂತ್ಕೊಂಡಿರ್ತಾನೆ. ಅಯ್ಯೋ ಏನು ನೀನು ಈ ಥರ ಎಲ್ಲ ಅವಳು ಸೀರೆ ಮಡಿಸ್ತೀಯಲ್ಲೋ, ಹೆಂಡತಿ ಸೀರೆ ಮಡ್ಚೋಕ್ಕೆ ನಿನ್ ಕಲ್ಸಿರೋದ ನಾನು, ಎಷ್ಟೊಂದು ಇದು ಮಾಡಿದ್ದೀನಿ, ನಿನ್ನನ್ನು ಎಷ್ಟು ಮುದ್ದು ಮಾಡಿ ಸಾಕಿದ್ದೀನಿ, ಒಂದು ಕಪ್ ಟೀ ಕೂಡ ಆ ಕಡೆಯಿಂದ ಈ ಕಡೆ ಎತ್ತಕ್ಕೆ ಬಿಟ್ಟಿಲ್ಲ ನಿನಗೆ ಅಂತ. ಹಾಗೆ ನೋಡಿದಾಗ ನೀನು ಯಾಕೋ ಈ ಥರ ಮಾಡ್ತಾ ಇದೀಯಾ, ಹೆಂಡತಿ ಸೇವೆ ಎಲ್ಲ ಮಾಡ್ತಾ ಇದೆಯಲ್ಲೋ ಅಂತ ಕೇಳಿದಾಗ, ಏನಮ್ಮ ನೀನು ಹಂಗೆಲ್ಲ ಮಾತಾಡ್ತೀಯಾ, ಅವಳು ನನ್ನ ಹೆಂಡತಿ ಅಲ್ವಾ, ಎಲ್ಲನೂ ಮಾಡಬೇಕು, ಎಲ್ಲನೂ ಎಲ್ಲ ಕೆಲಸನೂ ಮ ರೂಮೆಲ್ಲ ನೀಟಾಗಿ ಇಟ್ಕೋಬೇಕಲ್ವಾ, ಅದಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದು ನಿಧಾನಕ್ಕೆ ಹೇಳ್ತಾ ಇರ್ತಾರೆ. ಈ ಕಡೆ ಶಾಂತಿ, ಯಾಕಮ್ಮ ನೀನು ಇಷ್ಟೊಂದು ನಿಧಾನಕ್ಕೆ ಮಾತಾಡ್ತಾ ಇದೀಯಾ, ಏನಾಯಿತು ಅಂತ ಕೇಳಿದಾಗ, ಅವಳು ಕೇಳಿಸ್ಕೊತಾಳ ಕಣೋ, ಕೇಳಿಸ್ಕೊಂಡ್ರೆ ಮತ್ತೆ ಏನಾರು ಅನ್ಕೊಂತಾಳೇನೋ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಹೇಳಿದಾಗ ಈ ಕಡೆ ಇವರು ರವಿ ಅವರು, ಹೌದಾ ಸರಿ ಬಿಡು, ಅವಳಿಲ್ಲ, ಅವಳು ಆಗ್ಲೇ ಬೆಳಗ್ಗೆನೇ ಅವಳು ಹೋಗ್ಬಿಟ್ಲು, ಡ್ಯೂಟಿಗೆ ಹೋಗ್ಬಿಟ್ಲು ಅವಳು ಅಂತ ಹೇಳ್ತಾರೆ. ಅವಾಗ ಅಯ್ಯೋ ನನ್ಗೆ ಹೇಳ್ದೇನೆ ಹೋಗ್ಬಿಟ್ಲಾ, ಡ್ಯೂಟಿಗೆ ಹೋಗ್ಬಿಟ್ಲಾ, ಇಷ್ಟೊತ್ತಿಗೆ ಇಷ್ಟು ಬೇಗ ಹೋಗ್ಬಿಟ್ಲಾ ಡ್ಯೂಟಿಗೆ, ಬೆಳಗ್ಗೆನೇ ಹೋಗ್ಬಿಟ್ಲೇನೋ, ನನ್ಗೆ ಏನು ಒಂದು ಮಾತು ಹೇಳಿಲ್ವಲ್ಲೋ, ಅತ್ತೆ ಅಂತಾನೂ ನೋಡಲ್ವೇನೋ, ಒಂದು ಅತ್ತೆಗೆ ಒಂದು ಮಾತು ಹೇಳಬೇಕು ಅಂತ ಅನ್ಸಲ್ವೇನೋ ಅವಳಿಗೆ ಅಂತ ಹೇಳ್ಬಿಟ್ಟು ಈ ಕಡೆ ಇದು ಮಾಡ್ತಾ ಇರ್ತಾರೆ. ಅಯ್ಯೋ ನಿನ್ಗಲ್ಲಮ್ಮ, ನನಗೆ ಹೇಳಿಲ್ಲ ಅವಳು, ಇನ್ನೆಲ್ಲಿ ನಿನಗೆ ಹೇಳಬೇಕು ಅಂತ ಹೇಳ್ಬಿಟ್ಟು ರವಿ ಅವ್ರು ಹೇಳ್ತಾರೆ. ಆವಾಗ ಈ ಕಡೆ ಹೊರಗಿಂದ ರಂಗನಾಥ್ ಅವರು ಬಾರೆ ಶಾಂತಿ ಇಲ್ಲಿ ಅಂತ ಹೇಳ್ಬಿಟ್ಟು ಕೂಗ್ತಾರೆ. ಏ ಇರು ನೀನು ಮಾಡ್ತೀನಿ, ಬಂದ್ಬಿಟ್ಟು ಮಾಡ್ತೀನಿ ಇರು ನೀನು ಅಂತ ಹೇಳ್ಬಿಟ್ಟು, ಏನ್ರಿ ಬಂದೆ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಈ ಕಡೆ ಹೊರಗಡೆ ಬರ್ತಾರೆ ಶಾಂತಿ ಅವರು. ಶಾಂತಿ ಅವ್ರು ಬಂದಾಗ ಅದನ್ನ ರಂಗನಾಥ್ ಅವರು, ಏನೇ ಶಾಂತಿ ನೀನು ಇವಾಗಲೂ ಇಷ್ಟೊಂದು ಇದು ಮಾಡ್ತೀಯಲ್ಲ, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಬಿಡು, ಇವಾಗಿನವ್ರು ಈ ಥರ ಹೇಳೋದಲ್ಲ, ಏನು ಮಾಡ್ತಾರೋ, ಮದುವೆನೇ ಹೇಳ್ದೆ ಮಾಡ್ಕೊಂಡಿದಾರಂತೆ, ಇನ್ನು ಕೆಲ್ಸಕ್ಕೆ ಹೋಗೋದು ಏನಾದರೂ ಹೇಳ್ತಾರ ಅವರು, ಅದೆಲ್ಲ ತಲೆ ಕೆಡ್ಸ್ಕೊಬೇಡ ಬಿಡಮ್ಮ, ನೀನು ನೀವ ಅವಾಗಿಂದೆಲ್ಲ ಅವಾಗಿನವಳಲ್ವಾ, ಇವಾಗ ಇನ್ನೇನು ಮಾಡ್ತೀಯ ಬಿಡು, ಇವಾಗಿನವರೆಲ್ಲ ಹೇಳಲ್ಲ ಬಿಡಮ್ಮ ಅಂತ ಹೇಳಿದಾಗ, ಅವಾಗೇ ನೀನು ಲಕ್ಕಿ ಲಕ್ಕಿ ಮಾತೇ ನೀನು ಕೇಳ್ತಿರ್ಲಿಲ್ಲ, ಲಕ್ಕಿಗೆ ನೀನು ಏನು ಹೇಳ್ತಾ ಇರಲಿಲ್ಲ, ಇನ್ನು ಇವ್ರು ನಿನ್ನ ಮಾತು ಕೇಳ್ತಾರ, ಆತ ಅತ್ತೆಗೆ ಸ ತಕ್ಕ ಸೊಸೆಗಳು ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ರಂಗನಾಥ್ ಅವ್ರು ಹೇಳ್ತಾರೆ. ಏನಂದ್ರಿ ಅಂತಂದಾಗ, ಏನಿಲ್ಲಮ್ಮ ಏನಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ರಂಗನಾಥ್ ಅವರು ಸುಮ್ಮನೆ ಆಗ್ತಾರೆ. ಈ ಕಡೆ ಇವ್ರನ್ನ ತೋರಿಸ್ತಾರೆ, ಮತ್ತೆ ಮನೋಜ ಇವರೆಲ್ಲ ತೋರಿಸ್ತಾರೆ. ರೋಹಿಣಿ ಬಂದ್ಬಿಟ್ಟು ಟೀ ಕಾಫಿ ಕಪ್ನ ತಗೊಂಡು, ಅತ್ತೆ ಒಳ್ಳೇದಾಯ್ತು ಅದೇ ನಾನು ಕಾಫಿ ತಂದಿರೋದಕ್ಕೆ thanks ಅತ್ತೆ ಅಂತ ಹೇಳ್ಬಿಟ್ಟು ಕುಡಿಯೋಕೆ ತೊಗೊತಾರೆ. ತಗೊಂಡಾಗ ಈ ಕಡೆ ಇವರು ಮನೋಜ್ ಬಂದ್ಬಿಟ್ಟು, ಅಯ್ಯೋ ಅಮ್ಮ ನನ್ಗಮ್ಮ ಕಾಫಿ ಒಂದೇ ಕಪ್ ತಂದಿದೆಯಲ್ಲ, ಅವಳಿಗೆ ಮಾತ್ರ ಆಯ್ತಾ ನನಗೆ ಅಂತ ಕೇಳಿದಾಗ, ಅಯ್ಯೋ ಯಾರ್ಯಾರ ಹಣೆಯಲ್ಲಿ ಯಾರ್ಯಾರ ಋಣ ಬರ್ದಿರುತ್ತೋ ಏನೋ ಅಂತ ಇವಳು ಶಾಂತಿ ಅನ್ಕೊಂತ ಇರ್ತಾಳೆ. ಆವಾಗ ರೋಹಿಣಿ ಏನು ಹೇಳ್ತಾಳೆ ಅಂದರೆ, ಅಯ್ಯೋ ಮನೋಜ್ ನಿಮ್ಗೆ ಗೊತ್ತಿಲ್ವಾ, ಅತ್ತೆಗೆ ನಾನು ಅಂದರೆ ಫಸ್ಟು ಪ್ರಿಯಾರಿಟಿ, ಅವ್ರು ಅದಕ್ಕೆ ನನ್ನ ನಾನು ಅಂದರೆ ಅವ್ರಿಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನನಗೆ ಫಸ್ಟ್ ತಂದು ಕೊಟ್ಟಿದ್ದಾರೆ ಬಿಡಿ, ನಿಮ್ಗೆ ಆಮೇಲೆ ತಂದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಕಡೆ ಏನಮ್ಮ ನೀನು ಇದನ್ನ Shruthi ಗೆ ತಂದಿದ್ದೆ, Shruthi ಇಲ್ಲ ಅವಳು ಎಲ್ಲೋ ಹೋಗಿದ್ದಾಳಂತೆ, ಕೆಲ್ಸಕ್ಕೆ ಹೋಗಿದ್ದಾಳಂತೆ ಆಲ್ರೆಡಿ, ಇನ್ನೇನು ಮಾಡೋದು, ನಿನ್ನ ನಿನ್ನ ಋಣ ಇದೆ ಅದಕ್ಕೆ ನೀನು ಕುಡಿ ಅಂತ ಹೇಳಿ ನೀನೇ ಕುಡಿಯಮ್ಮ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅವಾಗ ಈ ಕಡೆ ಏನಾಗುತ್ತೆ ಅಂದರೆ ಇವರು ಮತ್ತೆ ಈ ಕಡೆ ಸೂರ್ಯ ಮತ್ತು ಮೀನಾ ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಂದ್ರೆ ಏನಮ್ಮ ಸ್ನಾನಕ್ಕೆಲ್ಲ ರೆಡಿನಾ, ಸೋಪ್ ಖಾಲಿ ಆಗಿದೆ ಅಂತಿದ್ದೆಲ್ಲ ತಂದಿಟ್ಟ ಎಲ್ಲ ಆಯ್ತಾ ಅಂತ ಹೇಳಿದಾಗ ಈ ಕಡೆ ಇವಳು ಮೀನಾ ಹೇಳ್ತಾಳೆ, ಹಾಂ ತಂದಿಟ್ಟೆ, ಎಲ್ಲ ಟವಲು ಇಟ್ಟಿದ್ದೀನಿ, ಎಲ್ಲ ಸೋಪು ಇಟ್ಟಿದ್ದೀನಿ, ಆದರೆ ಬಿಸಿ ನೀರು ಮಾತ್ರ ಇಲ್ಲ ಅಂತ ಹೇಳ್ತಾಳೆ ಮೀನಾ. ಹೇಳಿದಾಗ ಅಯ್ಯೋ ಬಿಸಿ ನೀರಾ, ಯಾಕೆ ಎಲ್ಲಿ ಇದು ಆಯಿತು ಬಿಸಿನೀರು ಹಾಕಿಲ್ಲ ಅಂದಾಗ ಈ ಕಡೆ ಇವರು ಮೀನಾ ಅವರು ಅಲ್ಲೆಲ್ಲ ಸ್ನಾನ ಮಾಡೋಕ್ಕಾಗಲ್ವಲ್ಲ, ರೂಮ್ ಅವ್ರದ್ದು ಅವ್ರದ್ದಲ್ವ ಇವಾಗ, ಅದಕ್ಕೆ ನಾವು ಹಾಲಲ್ಲಿರೋ ಬಾತ್ರೂಮಲ್ಲೇ ಮಾಡಬೇಕು, ಅವಾಗ ಅಲ್ಲಿ ಬಿಸಿನೀರು ಇಲ್ಲ ಬರಲ್ಲ ಅಂತ ಹೇಳಿದಾಗ ಓ ಹೌದಾ ಅಂದರೆ ನೀನು ಅಲ್ಲೇ ಮಾಡಿಬಿಟ್ಟಾ ಅಂತ ಹೇಳ್ಬಿಟ್ಟು ಇರು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಬಂದು ರೂ ರವಿ ರೂಮ್ ಇರ್ತಾರಲ್ಲ, ರೂ ರೂಮ್ ಬಂದ್ಬಿಟ್ಟು ರವಿನ ಅವ್ರ ಬ್ಯಾಗ್ನ ತೊಗೊಂಡು ಹೊರಗಡೆ ಹಾಕ್ತಾರೆ. ಏಯ್ ಬಾರೋ ಹೊರಗಡೆ ಬಾರೋ ಹೊರಗಡೆ ಬಾರೋ ನೀನು ಅಂತ ಹೇಳ್ಬಿಟ್ಟು ಹೇಳಿ ಹೊರಗಡೆ ಹಾಕ್ಬಿಟ್ಟು ಅಲ್ಲ ರೂಮ್ನ ಲಾಕ್ ಹಾಕೋತಾರೆ. ಲಾಕ್ ಹಾಕೊಂಡು ಹೊರಗಡೆ ಬರ್ತಾರೆ. ಇನ್ಮೇಲೆ ಈ ರೂಮು ನಂದು ಮತ್ತು ನನ್ನ ಹೆಂಡ್ತಿದು ಮಾತ್ರ ಇರೋದು, ಬೇರೆದವ್ರದ್ದು ಯಾರ್ದು ಅಲ್ಲ ಇದು ರೂಮು ಅಂತ ಹೇಳಿ ಇದು ಕಿತ್ತಾಡ್ತಾ ಇರ್ತಾರೆ. ಅದನ್ನೆಲ್ಲ ನೋಡ್ಬಿಟ್ಟು ಇವರು ಏನಂತಾರೆ ಅಂದರೆ, ಓ ಖುಷಿ ಆಯ್ತಾ ಇವಾಗ ಖುಷಿ ಆಯ್ತಾ ನಿನಗೆ, ರೂಮಲ್ಲಿ ಮಾತ್ರ ಮಲ್ಕೊಳ್ಳೋಕೆ ಅವನಿಲ್ಲ, ಅವನ ಪಕ್ಕದಲ್ಲೇ ಮಲ್ಕೋಬೇಕು ಅಂತ ಆಸೆನಾ ನಿನಗೆ, ಅಷ್ಟೊಂದು ಇದು ಇಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಕೆಟ್ಟದಾಗಿ ಮಾತಾಡ್ತಾರೆ ಶಾಂತಿ ಅವರು. ಅದನ್ನು ಕೇಳಿದಂಥ ಇವರು ಮೀನಾ ಕೂಡ ತುಂಬ ಬೇಜಾರಾಗುತ್ತೆ ಅವಳಿಗೆ, ಒಂಥರ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ ಎಲ್ಲರೂ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಏನಾಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.